ಮತ್ತು ನನ್ನ ಕೈಯಲ್ಲಿ ಆ ದಾಖಲೆ ಇದೆ ಅಂದ್ರೆ ಇದೇ ಕಿರಿ ಕಾಗೆ ಇದನಲ್ಲ ಕೆಲವು ವರ್ಷಗಳ ಹಿಂದೆ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ತನ್ನ ಸಹೋದ್ಯೋಗಿ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಪಟ್ಟಿರ್ತಾನೆ ಇವನ ವಿರುದ್ಧವೂ ಕೂಡ ಒಂದು ರೇಪ್ ಕಂಪ್ಲೇಂಟ್ ಅನ್ನ ಬಿಲೆ ಬೆಂಗಳೂರಿನಲ್ಲಿ ದಾಖಲಾಗಿರುತ್ತೆ ಈ ರೀತಿಯಾದಂತ ವ್ಯಕ್ತಿಗಳು ಮಾತ್ರವೇ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರನ್ನ ಈ ರೀತಿಯಾದಂತ ಕೆಲ್ಸಗಳು ಮಾಡಿದ್ರೆ ಅವರ ಪರವಾಗಿ ಮಾತಾಡ್ತಾರೆ ಅಂದ್ರೆ ಮುಂದೊಂದು ದಿನಗಳಲ್ಲಿ ತಾನು ಆ ತಪ್ಪು ಮಾಡಿದ್ದಾನಲ್ಲ ಹಾಗಾಗಿ ರಕ್ಷಣೆಗೆ ಬರಬಹುದೇನೋ ಅನ್ನುವಂತ ಉತ್ಸಾಹದಲ್ಲಿ ಅಥವಾ ಆಸಕ್ತಿಯಲ್ಲಿ ಅಥವಾ ಅವರ ಸಹಾಯದ ನಿರೀಕ್ಷೆಯಲ್ಲಿ ಈ ರೀತಿಯಾದಂತ ಕಂತ್ರಿ ಕೆಲಸ ಮಾಡ್ತಾ ಇರಬಹುದು ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಬೈರಪ್ಪ ಹರೀಶ್ ಕುಮಾರ್ ಏನಪ್ಪಾ ಇದಕ್ಕಿದಂಗೆ ಬಹಳ ಸಂತೋಷವಾಗಿ ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರ ಹೌದು ಸ್ನೇಹಿತರೆ ನಮ್ಮ ವಿರೋಧಿಗಳು ಅನ್ನೋದಕ್ಕಿಂತ ಸಮಾಜ ಘಾತುಕ ಶಕ್ತಿಗಳನ್ನ ನಾವೊಂದಷ್ಟು ಮಟ್ಟಿಗೆ ಮಟ್ಟ ಹಾಕಿದಾಗ ಅದರಲ್ಲಾಗುವಂತ ಸಂತೋಷವೇ ಬೇರೆ ಅಲ್ವೇ ಹಂಗೆ ಸ್ನೇಹಿತರೆ ಒಬ್ಬ ತಲೆ ಹಿಡ್ಕ ಗೊತ್ತು ಅದು ದಾಖಲೆಗಳನ್ನ ಹಾಕಿದ್ದೇನೆ ಮತ್ತೊಬ್ಬ ರೇಪಿಸ್ಟು ನಿಮ್ಗೆ ಗೊತ್ತು ಪಾಪ ಗಿರೀಶ್ ಮಟ್ಟಣ್ಣ ಅವರು ಹೇಳಿದ್ರು ಇನ್ನೊಬ್ಬಂದು ಬಹಳ ಅತಿಯಾಗಿತ್ತು ಇವಂದು ಸುಮಾರು ದಿವಸದಿಂದ ಹುಡುಕ್ತಾ ಇದ್ವಿ ಒಂದಿತ್ತು ನಮ್ಮ ನಮ್ ಗಮನಕ್ಕೆ ಬಂದಿತ್ತು ಆದ್ರೆ ಹುಡುಕ್ತಾ ಇದ್ವಿ ಸಿಕ್ಕಿರ್ಲಿಲ್ಲ ದಾಖಲೆ ದಾಖಲೆ ಇಲ್ದೆ ಮಾತಾಡಬಾರ್ದು ಹಾಗಾಗಿ ಈ ಕಿರಿ ಕಾಗೆ ಇದನಲ್ಲ ಅಯೋಗ್ಯ ಇವನೇನ್ ಬಹಳ ಸಾ ಅಲ್ಲ ಇವನು ಯಾತಕ್ಕೋಸ್ಕರ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾನೆ ಅಂತ ಹೇಳಿ ನಾವು ಹುಡ್ತಾ ಹುಡ್ತಾ ಹೋದಾಗ ಈ ತರದೊಂದು ನಮ್ಗ ಕಿವಿಗ್ ಬಿದ್ದಿತ್ತು ಆದ್ರೂ ಕೂಡ ಒಂದು ದಾಖಲೆ ಸಿಗಲಿ ಅಂತ ಹೇಳಿ ಕಾಯ್ತಾ ಇದ್ವಿ ಬಹಳ ಶ್ರಮ ಪಟ್ಟು ದಾಖಲೆಯನ್ನ ಇವತ್ತು ತೆಗೆಸಿದಿವಿ ಸ್ನೇಹಿತರೆ ಇಲ್ಲಿ ನನ್ನ ಕೈಯಲ್ಲಿದೆ ಮತ್ತು ನನ್ನ ಕೈಯಲ್ಲಿ ಆ ದಾಖಲೆ ಇದೆ ಅಂದ್ರೆ ಇದೇ ಕಿರಿ ಕಾಗೆ ಇದಾನಲ್ಲ ಕೆಲವು ವರ್ಷಗಳ ಹಿಂದೆ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ತನ್ನ ಸಹೋದ್ಯೋಗಿ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನು ಪಟ್ಟಿರ್ತಾನೆ ಇವನ ವಿರುದ್ಧವೂ ಕೂಡ ಒಂದು ರೇಪ್ ಕಂಪ್ಲೇಂಟ್ ಅನ್ನ ಬೇ ಬೆಂಗಳೂರಿನಲ್ಲಿ ದಾಖಲಾಗಿರುತ್ತೆ ಈ ರೀತಿಯಾದಂತ ವ್ಯಕ್ತಿಗಳು ಮಾತ್ರವೇ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಿಕ್ಕೋಸ್ಕರ ಇನ್ನೊಬ್ಬರನ್ನ ಈ ರೀತಿಯಾದಂತ ಕೆಲಸಗಳು ಮಾಡಿದ್ರೆ ಅವರ ಪರವಾಗಿ ಮಾತಾಡ್ತಾರೆ ಅಂದ್ರೆ ಮುಂದೊಂದು ದಿನಗಳಲ್ಲಿ ತಾನು ಆ ತಪ್ಪು ಮಾಡಿದ್ದಾನಲ್ಲ ಹಾಗಾಗಿ ರಕ್ಷಣೆಗೆ ಬರಬಹುದೇನೋ ಅನ್ನುವಂತ ಉತ್ಸಾಹದಲ್ಲಿ ಅಥವಾ ಆಸಕ್ತಿಯಲ್ಲಿ ಅಥವಾ ಅವರ ಸಹಾಯದ ನಿರೀಕ್ಷೆಯಲ್ಲಿ ಈ ರೀತಿಯಾದಂತ ಕಂತ್ರಿ ಕೆಲಸ ಮಾಡ್ತಾ ಇರ್ಬೋದು ಆತನ ಕುಟುಂಬನೇ ಫುಲ್ಲು ಇದಾಗಿದೆ ಒಬ್ಬ ಕುಟುಂಬದ ಬಗ್ಗೆ ನಾವು ಮಾತಾಡೋದು ಬೇಡ ಚೆನ್ನಾಗಿರೋದಿಲ್ಲ ಹಾಗಾಗಿ ಈ ನಾನು ಇದು ಯಾರು ಏನು ಎತ್ತ ಅಂತ ಹೇಳಿ ಬಹಿರಂಗಪಡಿಸುವಂತದ್ದು ಚೆನ್ನಾಗಿರೋದಿಲ್ಲ ಮತ್ತೆ ಈ ಕಂಪ್ಲೇಂಟ್ ಅನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಆ ಹೆಣ್ಣು ಮಗಳನ್ನ ಮರ್ಯಾದೆ ಕಳೆಯೋದು ನಾನು ಕೂಡ ಇಷ್ಟ ಇಲ್ಲ ಹಾಗಾಗಿ ಇವತ್ತು ನಿಮ್ ಮುಂದೆ ತರ್ತಾ ಇದ್ದೀನಿ ನಿಮ್ಮ ಗಮನ ಎಲ್ಲರೂ ಗಮನಕ್ಕೆ ತರ್ತಾ ಇದ್ದೀನಿ ಈ ಕಿರಿಕ್ ಆಗಿ ಇದನ್ನಲ್ಲ ಈತ ಸಾಚ ಅಲ್ಲ ಇವನ ವಿರುದ್ಧ ಅತ್ಯಾಚಾರದ ಪ್ರಕರಣ ದಾಖಲಾಗಿತ್ತು ಎಫ್ ಐ ಆರ್ ಆಗಿತ್ತು ಆ ಕಾಪಿ ನನ್ನ ಕೈನಲ್ಲಿ ಇದೆ ಈಗ ಹಾಗಾಗಿ ಇವನ ಬಂಡವಾಳವನ್ನ ಅವನೇನಾದರೂ ಬಯಸಿದರೆ ಅಥವಾ ನಾನು ಆರೋಪ ಮಾಡುತ್ತಿರುವುದು ತಪ್ಪು ಎಂದೇನಾದರೂ ಅವನು ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳಿದರೆ ನಾನು ಇದನ್ನ ಬಹಿರಂಗ ಪಡಿಸಲಿಕ್ಕೆ ಸಿದ್ಧವಾಗಿದ್ದೇನೆ ನಾನು ತಯಾರಾಯಿದ್ದೆ ನಾನಂತೂ ಬಹಳ ಉತ್ಸುಕವಾಗಿದ್ದೇನೆ ಆದ್ರೆ ಪಾಪ ಆ ಹೆಣ್ಣುಮಗಳ ಹೆಸರು ಮಾನ್ಯ ಅಂತ ಹೇಳಿ ಅಂದ್ರೆ ಹೆಸರು ಬದಲಾಯಿಸಿದ್ದೇನೆ ಹೆಸರು ಸರಿಯಾದ ಹೆಸರನ್ನು ಹೇಳಿಲ್ಲ ಹಾಗಾಗಿ ಮಾನ್ಯ ಅನ್ನುವಂತ ಆ ಹುಡುಗಿ ಅವನಿಗೆ ಗೊತ್ತಾಗತ್ತೆ ಯಾರು ಅಂತ ಹೇಳಿ ಹಾಗಾಗಿ ಆ ಹೆಣ್ಣು ಮಗಳ ಗೌರವ ಮಾನ್ಯ ಹೆಣ್ಣುಮಗಳ ಗೌರವ ಹೋಗೋದು ಬೇಡ ಅನ್ನುವಂಥ ಕಾರಣಕ್ಕೆ ನಾನು ಬಹಿರಂಗ ಇಲ್ಲ ಒಂದು ವೇಳೆ ಒಂದು ವೇಳೆ ಈ ಕಿರಿಕ್ ಆಗಿ ಇದನ್ನಲ್ಲ ನನ್ನದು ಯಾವುದೇ ರೀತಿಯ ಆ ರೀತಿಯ ಕಂಪ್ಲೇಂಟ್ಗಳಿಲ್ಲ ಅಲ್ ಮಿಸ್ಟರ್ ಹರೀಶ್ ಕುಮಾರ್ ನೀವು ಬಹಿರಂಗಪಡಿಸಿ ಅಂತ ಹೇಳಿ ನೇರ ಸವಾಲನ್ನ ಏನಾದರೂ ಹಾಕಿದ್ರೆ ನಾನು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ಲಿಕ್ಕೆ ತಯಾರ ಇದ್ದೀನಿ ನನ್ನ ಸವಾಲನ್ನ ನೇರವಾಗಿ ಸ್ವೀಕರಿಸಲಿಕ್ಕೆ ಈ ಕಿರಿಕ್ಕಾಗೆ ತಯಾರಿದ್ದಾನಾ ಅನ್ನುವಂಥದ್ದು ನಾನಾ ತನಗೆ ಅಸಹ್ಯದ ಮನುಷ್ಯ ಅವನ ಮುಖ ನೋಡಿದ್ರೆ ಓತಿ ಕೇತಾ ಇದ್ದಂ ಅವನ ಮುಖ ನೋಡಿದ್ರೆ ಅಸಹ್ಯ ಆಗುತ್ತೆ ನಾನು ಅವನಿಗೆ ಟ್ಯಾಗ್ ಮಾಡೋದಿಲ್ಲ ನೀವು ನನ್ನ ಪರವಾಗಿ ನಿಂತ್ಕೊಡುವಂಥವ್ರು ಯಾರೂ ಕೂಡ ಲೈಕ್ ಕಮೆಂಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಆ ಅಯೋಗ್ಯನ ಈ ಕೆಳಗಡೆ ಟ್ಯಾಗ್ ಮಾಡಿ ಅಪ್ಪ ಅತ್ಯಾಚಾರಿಗಳ ಗುಂಪಿಗೆ ನೀನು ಕೂಡ ಸೇರಿದ್ಯಾ ಬಾರೋ ಇಲ್ಲಿ ಕಂದ ಇದಕ್ಕೆ ಉತ್ತರ ಕೊಡು ನೀನ್ ಮಾಡಿಲ್ಲ ಅಂತಂದ್ರೆ ಹರೀಶ್ ಅವ್ರಿಗೆ ಸವಾಲು ಹಾಕು ಬಹಿರಂಗ ಪಡಿಸುವಂತ ಕೇಳು ಅಂತ ಹೇಳಿ ಅವನ್ನ ಇಲ್ಲಿ ಟ್ಯಾಗ್ ಮಾಡಿ ಮನವಿ ಮಾಡಿದ್ರೆ ಸಾಕು ಇಂಥ ಅಯೋಗ್ಯರು ನಾಲಾಯಕರು ಮತ್ತೆ ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವಂತವ್ರೆ ಈ ರೀತಿಯಾದ ಪ್ರಕರಣಗಳಲ್ಲಿ ಪರ ನಿಲ್ಲುವಂತವ್ರು ಅತ್ಯಾಚಾರಿಗಳ ಪರ ನಿಲ್ಲುವಂತವ್ರು ಹಾಗಾಗಿ ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿ ಹಾಕಬೇಕು ಈ ಕಳ್ಳರ ಕಾಕರ ಎಲ್ಲರೂ ಕೂಡ ಇದೇ ರೀತಿಯ ಪ್ರವೃತ್ತಿಯನ್ನು ಹೊಂದಿರುವವರು ಅನ್ನೋದಕ್ಕೆ ಈಗ ಸ್ಪಷ್ಟವಾಯಿತು ದಾಖಲೆ ಕೂಡ ನನಗೆ ಸಿಕ್ತು ನಮಸ್ಕಾರ ಸ್ನೇಹಿತರೆ ಎಲ್ಲರೂ ಟ್ಯಾಗ್ ಮಾಡಿ ಅವನನ್ನ ಪ್ರಶ್ನೆ ಮಾಡ್ತೀರಲ್ವಾ ನಮಸ್ಕಾರ